ನಾನು ಯಾವಾಗ ವಿಡಿಯೋಸ್ ಮಾಡಕ್ ಸ್ಟಾರ್ಟ್ ಮಾಡಿದೆ, ನಮ್ಮ ಮನೆಯಲ್ಲಿ ವಿಡಿಯೋಸ್ ಮಾಡಬೇಡ, ನಿನ್ಗೆ ಬೇಕಿವೆಲ್ಲ ಅಂತ ಹೇಳಿದ್ರು. ನಾನು ಯಾಕೆ ವಿಡಿಯೋಸ್ ಮಾಡಬಾರ್ದು ಅಂತ ಕೇಳಿದೆ. ಅವ್ರು ಹೇಳಿದ್ರು ಮುಂದೆ ಸಮಸ್ಯೆಗಳಾಗ್ತವೆ ಅಂತ ಹೇಳಿದ್ರು. ಏನ್ ಸಮಸ್ಯೆ ಆಗ್ತವೆ, ಸತ್ಯ ಹೇಳಿದ್ರೆ ಸಮಸ್ಯೆ ಆಗ್ತವ ಅಂತ ಕೇಳಿದೆ. ನನ್ಗೆ ರಾಜೀವ್ ಪ್ರತಾಪ್ ಅವರ ನ್ಯೂಸ್ ಕೇಳಿದ್ಮೇಲೆ ಗೊತ್ತಾಯ್ತು ನಮ್ಮ ಮನೇಲಿ ಯಾಕೆ ಹಾಗೆ ಹೇಳಿದ್ರು ಅಂತ. ಮಿತ್ರರೇ, ಈ ವ್ಯಕ್ತಿ ಕೆಲವೇ ದಿನಗಳ ಹಿಂದೆ ಅವರ ಯೂಟ್ಯೂಬ್ ಚಾನಲ್ ಅಲ್ಲಿ ಒಂದು ವಿಡಿಯೋ ಹಾಕಿದ್ರು. ಆ ವಿಡಿಯೋದಲ್ಲಿ ಉತ್ತರ ಕಾಶಿಯ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿನ ಅವ್ಯವಸ್ಥೆಯ ಬಗ್ಗೆ, ಹೇಗೆ ಅಲ್ಲಿ ಸರಾಯಿ ಬಾಟಲ್ಗಳು ಬಿದ್ದಿದ್ವು ಮತ್ತು ಅಲ್ಲಿ ನಡೀತಿರೋ ಭ್ರಷ್ಟಾಚಾರದ ಬಗ್ಗೆ ತೋರಿಸಿದ್ರು. ಈ ವಿಡಿಯೋ ಬಳಿಕ ಕೆಲವೇ ದಿನಗಳಲ್ಲಿ ಅವರು ಕಾಣೆ ಆಗ್ತಾರೆ. ಸೆಪ್ಟೆಂಬರ್ ಹತ್ತೊಂಬತ್ತರಂದು ಭಗೀರಥಿಯಲ್ಲಿ ಅವರ ಕಾರು ತೇಲಾಡ್ತಾ ಇರುತ್ತೆ. ಇಪ್ಪತ್ತೆಂಟರಂದು ಅವರ ಡೆಡ್ ಬಾಡಿ ಸಿಗುತ್ತೆ. ಇದೇನು ಹೊಸದಲ್ಲ, ಈ ಹಿಂದೆ ಗೌರಿ ಲಂಕೇಶ್ ಅವರದ ಕೇಸ್ ಕೇಳಿರ್ಬೋದು. ಮುಖೇಶ್ ಚಂದ್ರಕರ್ ಅವರ ಡೆಡ್ ಬಾಡಿ ಸೆಪ್ಟಿಕ್ ಟ್ಯಾಂಕ್ ಅಲ್ಲಿ ಸಿಕ್ಕಿತ್ತು. Jagendra Singh U P, M M Kalaburagi, Govind Pansare, Narendra Dabholkar ಅವರುಗಳ case ಕೇಳಿರ್ಬೋದು. ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇಪ್ಪತ್ತೆಂಟು ಪತ್ರಕರ್ತರ ಕೊಲೆಯಾಗಿವೆ. ಇದು ಈ ದೇಶದಲ್ಲಿ ಸತ್ಯದ ಪರ ಮಾತನಾಡಿದವರ ಪರಿಸ್ಥಿತಿ. ಇದೇ ರೀತಿ ಮುಂದುವರೆದರೆ ಮುಂದೊಂದು ದಿನ ಒಬ್ಬ ವ್ಯಕ್ತಿಯ ಗುಲಾಮನಾಗಿ ಉಳಿಯುವ ಪರಿಸ್ಥಿತಿ ಬರುತ್ತೆ. ದಯವಿಟ್ಟು ಈ ವಿಡಿಯೋ ಆದಷ್ಟು ಶೇರ್ ಮಾಡಿ, ಸತ್ಯದ ಪರ ಮಾತನಾಡುವವರಿಗೆ ಧೈರ್ಯ ತುಂಬುವ ಕೆಲಸ ಮಾಡಿ. ಜೈ ಹಿಂದ್.